ಆದರೆ ಸ್ವಲ್ಪ ಮಾಹಿತಿಯ ಕೊರತೆ ಇದೆ ಅಂತ ಕಾಣ್ತಿದೆ. ಅಲ್ಲಿ ನಮ್ಮ ಕೃಷ್ಣಾ ಬೆಲ್ಟದಲ್ಲಿ ದೊಡ್ಡ ನದಿ ಹರಿತಾ ಹೋಗೋದ್ರಿಂದ ಇರುವುದರಿಂದ ಸಾಕಷ್ಟು ಆ ಭಾಗದಲ್ಲಿ ಮೀನುಗಾರರು ಇದ್ದಾರೆ ಅಧ್ಯಕ್ಷರೇ. ಆದರೆ ಅವರಿಗೆ ಸೌಲಭ್ಯಗಳ ಕೊರತೆ ಬಹಳ ಇದೆ. ಆ ಸೌಲಭ್ಯದ ಎಲ್ಲ ಕೊರತೆಗಳನ್ನ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ತಮ್ಮ ಮುಖಾಂತರ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮನೆಗಳ ಅಧ್ಯಕ್ಷರೇ, ಇಡೀ ಮತಕ್ಷೇತ್ರಕ್ಕೆ 7 ಮನೆಗಳನ್ನು ಕೊಟ್ಟಿದ್ದಾರೆ. ಸಾವಿರಾರು ಜನ ಕುಟುಂಬದ ಮೀನುಗಾರರು ಇರುವುದರಿಂದ ಈ 7-5 ಮನೆಗಳು ಕೊಟ್ಟರೆ ಸಾಲದಿಲ್ಲ. ಅದಕ್ಕಾಗಿ ಹೆಚ್ಚಿಗೆ ಒಂದು 100 ಮನೆಗಳಂದ್ರೆ ಒಂದು ವರ್ಷಕ್ಕೆ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ತಮ್ಮ ಮುಖಾಂತರ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಅಧ್ಯಕ್ಷರೇ, ಈ ಟೂ ವೀಲರ್ಸ್ಗಳನ್ನು ಮತ್ತು ಆ ಕಿಟ್ಗಳನ್ನು ಕೊಡುವಂಥದ್ದು ಸಹಿತ ಇಡೀ ಜಿಲ್ಲೆಗೆ ಕೊಟ್ಟಂತ ಟಾರ್ಗೆಟ್ಗಳನ್ನು ನೋಡಿದ್ರೆ, ನಾನು ಮೊನ್ನೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ಕೇಳಿದಾಗ ಇಷ್ಟಲ್ಲಿ ಒಂದು ಅಥವಾ ಎರಡೆರಡು ಜನರಿಗೆ ಆ ಒಂದು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಒಂದು ಮತಕ್ಷೇತ್ರಕ್ಕೆ ಒಬ್ಬರು ಅಥವಾ ಎರಡು ಜನರಿಗೆ ಕೊಟ್ಟರೆ ಆಗೋದಲ್ಲ. ಜಿಲ್ಲೆಗೆ ಸರ್, ಟೋಟಲಿ ಬೆಳಗಾಂ ಜಿಲ್ಲೆಗೆ 4 ಲಕ್ಷ, 8 ಲಕ್ಷ ಈ ತರ ಹಣವನ್ನ ಆ ಇಲಾಖೆಗೆ ಒಪ್ಪಿಸಿದ್ರೆ 18 MLAಗಳಿದ್ದೀವಿ ನಾವು ಅಲ್ಲಿ. 18 ಮತಕ್ಷೇತ್ರ, ದೊಡ್ಡ ಜಿಲ್ಲೆ ಸರ್ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕಾಗಿ ನಮಗೆ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಅಲ್ಲಿಯೂ ಮೀನುಗಾರರ ಎಲ್ಲ ಬಹಳ ಬಡತನದಲ್ಲಿ ಬರುವಂತಹ ಮೀನುಗಾರರು ಅವರಿಗೆ ಜೀವನ ಉಪಾಯಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಮತ್ತು ಮನೆಗಳನ್ನು ಸಹಿತ ನನ್ನ ಮತಕ್ಷೇತ್ರದಲ್ಲಿ ಆ ಜನರ ಒಂದು ಜನಸಂಖ್ಯೆ ಮೇಲೆ, ಅವರ ಕುಟುಂಬದ ಮೇಲೆ ಅವರಿಗೆ ಮನೆಗಳನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಂತ್ರಿಗಳಲ್ಲಿ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಅದು ಮತ್ತು ಅನುದಾನ ಸಹಿತ ಹೆಚ್ಚಿಗೆ ಕೊಡಬೇಕು.
ಮಂತ್ರಿಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಇವರ ಮತಕ್ಷೇತ್ರದ ಕೇಳಿದರು. ಕೇಳಿದಾಗ 41 ಕಿಲೋಮೀಟರ್ ಕೃಷ್ಣಾ ನದಿಯ ದಂಡೆಯಲ್ಲಿ ಬರೀ 117 ಜನಸಂಖ್ಯೆ ಮಾತ್ರ ಇದೆ. ಅದಕ್ಕೆ ಅನುಗುಣವಾಗಿ ನಾವು ಕೊಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ಪರಿಶೀಲನೆ ಮಾಡಿ ಅವರಿಗೆ ಏನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೇವೆ.